ಡೀಸೆಲ್ ದರ ಹೆಚ್ಚಳ ಆಗಿದೆ ಸೈಟ್ ಇಂಜಿನಿಯರಿಂದ ಹಿಡಿದು ಕೆಲಸ ಮಾಡುವ ಕಾರ್ಮಿಕರು ಕೂಡ ಪೇಮೆಂಟ್ ದರ ಹೆಚ್ಚಳ ಮಾಡಿದ್ದಾರೆ ಹಂಗಾಗಿ ಸರ್ಕಾರ ಹಂತದಲ್ಲಿಯೂ ಬೋರ್ವೆಲ್ ಕೊರೆಯಲು ಪರ್ ಫೀಟ್ಗೆ ಇಪ್ಪತ್ತು ರೂಪಾಯಿ ಹೆಚ್ಚಳ ಮಾಡಿದಲ್ಲಿ ನಮಗೂ ಕೂಡ ಲಾಭ ಆಗ್ತದೆ ಈ ಬಗ್ಗೆ ಜಿಲ್ಲಾಧಿಕಾರಿಗಳ ಮೂಲಕ ಸೋಮವಾರದಂದು ಮನವಿ ಪತ್ರ ಸಲ್ಲಿಸುವುದಾಗಿ ಬೋರ್ವೆಲ್ ಮಾಲೀಕರು ಕೃಷ್ಣಕುಮಾರ್ ವಿಶ್ವನಾಥ್ ಬೋರ್ವೆಲ್ ಏಜೆನ್ಸಿ ಮಾಲೀಕರಾದ ಕಲ್ಯಾಣ್ ರಾವ್ ಬಿರಾದರ್ ಹಾಗೂ ಕುಮಾರ್ ಬೋರ್ವೆಲ್ ಮಾಲೀಕರಾದ ರಾಜರೆಡ್ಡಿಯವರು ಮಾತನಾಡಿ ತಿಳಿಸಿದ್ದಾರೆ ನಾವು ಮಾರುಕಟ್ಟೆಯಲ್ಲಿ ಬೋರ್ವೆಲ್ ಉದ್ಯಮ ಮಾಡುವುದೇ ಕಷ್ಟ ಆಗಿಬಿಟ್ಟಿದೆ ಬೋರ್ವೆಲ್ ಕೆಲಸ ನಂಬಿಕೊಂಡೇ ಐದು ನೂರು ಮನೆಗಳು ಈಗ ಜೀವನ ಸಾಗಿಸುತ್ತಿದ್ದಾರೆ ಸರ್ಕಾರ ಸೇರಿದಂತೆ ರೈತರು ಸಾರ್ವಜನಿಕರು ಬೋರ್ವೆಲ್ ಕೊರೆಯಲು ಪರ್ ಫೀಟ್ಗೆ ಡೀಸೆಲ್ಗೆ ಹೋಲಿಸಿದರೆ ಇಪ್ಪತ್ತು ರೂಪಾಯಿ ದರ ಹೆಚ್ಚಳ ಮಾಡಿ ಎಂದು ಈ ಮೂಲಕ ಮನವಿ ಮಾಡಿದರು ಬೋರ್ವೆಲ್ ಮಾಲೀಕರಾದ ಮಹಾದೇವ್ ಖರಾಬೆ ಚಂದ್ರಶೇಖರ್ ಸಂದಿಲ್ ಕುಮಾರ್ ಆನಂದ್ ಅವರು ಸೇರಿದಂತೆ ಇನ್ನಿತರರು ಇದ್ದರು हेलो हम बोरिंग गाड़ी वाला तमिलनाडु से आया इधर अभी दस साल से काम कर रहा है इधर पहला पहले का रेट है सत्तर रुपया था डीजल है वो टाइम में नब्बे रुपया हमारे को मिला अभी डीजल रेट है नब्बे हो गया अभी सत्तर रुपया मिल रहा पूरा में रेट पूरा कम हो गया था पहले लेबर का पगार दस हज़ार अभी पंद्रह हज़ार है पहले बीस हज़ार बाईस हज़ार में हम बिट लिया अभी वो बिट पचास हज़ार पचपन हज़ार पचपन हज़ार हो गया यहाँ हमारे पचास हज़ार में लिया अभी एक लाख हो गया अभी दस साल से हम कुछ भी नहीं है सब मर रहा गाड़ी वाला सब कोई भी नहीं मिल रहा हमारे को इसलिए हम अभी बहुत रेट बढ़ गया इसलिए हम हम दही बिट पूछ रहा रेट बढ़ा के दे दो इसलिए गाड़ी बंद कर गया बहुत लाश हो रहा अभी नब्बे रुपया डीजल है डीजल से हमारे को बीस रुपये रेट बढ़ा के देने के लिए बोल रहा हम डीजल क्या रेट है चल रहा वही रेट से बीस रुपये हमारे को बढ़ा के दिए थोड़ा परवड़ता था को अभी नब्बे रुपये डीजल है एक सौ दस रुपये पूछ रहा हूँ वही वही हिसाब से बात हमारे को करके दिया तो अच्छा है ड्रिलिंग पर पर फिट का पूरा में बिट का रेट पहले बाईस हजार था अभी पचास हज़ार हो गया सब बढ़ गया केसिंग रेट भी पूरा बढ़ गया हमारे को कुछ भी नहीं मिल रहा हम पूरा लास्ट में चल रहा इसके बाद में हम बड़ा बड़ा की नहीं लिया ना ये धंधा छोड़ के जाना पड़ता इसलिए हम रिक्वेस्ट करके पूछ रहा था रेट बड़ा की दे दो हमारे को गौर्में। वो गवर्नमेंट गौर्में। गवर्नमेंट का भी बोल रहा कनाडा का गवर्नमेंट का भी बोल रहा लोग का भी बोल रहा अब प्राइवेट का मार रहा खेत में जाके मार रहा उसका भी हम पूछ रहा था ऐसा ऐसा हो गया हमारे का हो रहा थोड़ा हम तुम भी दे के बड़ा की दे दो बोल रहा सबको पूछ रहा हम ये मेरा नाम कृष्ण कुमार अमन बोरवल ಇಪ್ಪಾಗ ನಮ್ಮ ಬೀದರ್ ಎಗೋಷಿಯೇಷನಿಂದ ನಾವು ಸ್ಟ್ರೈಕ್ ಮಾಡ್ತಾ ಇರೋದು ಒಂದೇ ಕಾರಣಕ್ಕೆ ತ್ರೀ ಸಿಕ್ಸ್ಟಿ ಫೋರ್ ಡಿ ಎಸ್ ಆರ್ ರೇಟಾಗಿ ಇವತ್ತಿಗೆ ಹತ್ತು ವರ್ಷ ಆಯ್ತು ಅದೇ ರೇಟ್ ಹೊಡಿತು ಗೌರ್ಮೆಂಟ್ಲಿಂದ ಅದು ಗೌರ್ಮೆಂಟು ರೇಟ್ ಜಾಸ್ತಿ ಆಗಬೇಕು ಮತ್ತು ಒಂದೇ ಮತ್ತೀಗ ನಾವು ಫಾರ್ಮರ್ಗಳು ಹೊಲದಾಗ ರೈತರ ಬಳಿ ಹೊಡಿತೇವು ರೈತರ ಬಳಿ ಆಗಲಿ ಯಾವುದೇ ಪ್ಲಾಟಕ್ಕೆ ಮನೆ ಕಟ್ಟೋದ್ಲಿ ಎಲ್ಲ ತಲೆ ಆಗಲಿ ನಮ್ಮ ರೇಟ್ ಏನಾಗಿದೆ ಗೊತ್ತಾ ಡೀಸಿಲ್ ರೇಟ್ಗಿಂತ ಐದು ರೂಪಾಯಿ ಹತ್ತು ರೂಪಾಯಿ ಕಮ್ಮಿ ಹೊಡ್ದಿದ್ದೇವೆ ನಾವು ಇವತ್ತು ಒಬ್ರಿಗೊಬ್ರು ಕಾಂಪಿಟೇಷನ್ ಮಾಡ್ಕೊಂಡು ಅದ್ರ ಸಲುವಾಗಿ ನಾವು ಜನಗಳಿಗೆ ಇವತ್ತು ಮುಂದಿನ ವಿಚಾರ ಮಾಡಿದೆವು ಪರ್ ಫಿಟಿಗೆ ಒಂದು ಇಪ್ಪತ್ತು ರೂಪಾಯಿ ಜಾಸ್ತಿ ಕೊಡ್ಬೇಕು ಡೀಸಲ್ಗಿಂತ ಅಂತ ಹೇಳಿ ನಾವು ರೈತರಿಗೆ ವಿನಂತಿ ಮಾಡ್ಕೊಳ್ತಿದ್ದೆವು ಗೌರ್ಮೆಂಟ್ಗೂ ಪರ್ ಫಿಟಿ ಏನಾದ್ರೆ ತ್ರೀ ಸಿಕ್ಸ್ಟಿ ಫೋರ್ ಏನದ ಅದು ಫೈವ್ ಹಂಡ್ರೆಡ್ ಫಿಫ್ಟಿ ತನ ಆದ್ರೆ ಚೆನ್ನಾಗಿರುತ್ತೆ ಅಂಬೋದು ನಮಗೆ ಯಾಕಂದ್ರೆ ನಮ್ಮಲ್ಲಿ ಏನಾದ ಗುತ್ತಾರೆ ಟೆಂಡರ್ ತೊಗೋತಾರೆ ಅವರೇ ಗುತ್ತಗಳು ಟೆಂಡರ್ ತೊಗೊಂಡು ಏನು ಮಾಡ್ತಾರೆ ಗೊತ್ತಾ ನಮ್ಮ ಟೆಂಡರ್ ಇಟ್ಟಿಗೆ ಸಿಗಿದಪ್ಪ ಇಟ್ಟಿಗೆ ಹೊಡೆ ಅಂತ ಅವರು ಅದು ಗೌರ್ಮೆಂಟ್ ರೇಟ್ ಜಾಸ್ತಿ ಇತ್ತು ಅಂದ್ರೆ ನಮಗೂ ರೇಟ್ ಜಾಸ್ತಿ ಸಿಗ್ತದೆ ಅದ್ರ ಸಲ ಗೌರ್ಮೆಂಟಿಗೆ ಒಂದೇ ವಿಚಾರ ಮಾಡಲಿದೆ ನಾವು ಮನವಿ ಮಾಡಿದೆವು ಒಟ್ಟೆ ಕಳ್ಕಳಿ ಮನೆ ಮಾಡಿದೆವು ನಾವು ಮಾರ್ಕೆಟಾಗಾದ್ರೆ ಜಿಂದ ಇರಬೇಕಾದ್ರೆ ಈ ಬೀದರ್ ಜಿಲ್ಲಾದಾಗ ಇಲ್ಲ ಅಂದ್ರೂ ಒಂದು ಐದುನೂರು ಮನೆಗಳು ನಡೀತೇವೆ ಈ ಬೋರಿಂಗ್ ಗಡಿ ಮೇಲೆ ನಾವು ಏಜೆಂಟ್ಗಳು ಬ್ರೋಕರ್ಗಳು ಆಗಿರ್ಬೋದು ನಮ್ಮ ಗಾಡಿ ಮೇಲೆ ಮ್ಯಾನೇಜರ್ಗಳಾಗಿರ್ಬೋದು ನಮ್ಮದು ಎಲ್ಲನೇ ಸೈಡ್ ಏಜೆಂಟ್ಗಳು ಹಿಡ್ಕೊಂಡು ಎಲ್ಲರೇ ಐದುನೂರು ಮನೆಗಳು ಫ್ಯಾಮಿಲಿಗಳು ಇದೆ ಇದರಲ್ಲಿ ಹಾಗಾದ್ರೆ ನಾವು ಗಾಡಿಯವೇ ಯಾರು ಒಳ್ಳೇಲಿ ಹೋದರು ಅಂದರೆ ನಾವು ಟೋಟಲಿ ಮಾರ್ಕೆಟ್ದಾಗ ನಮ್ಮ ಐದುನೂರು ಮನೆ ಫ್ಯಾಮ್ಲಿಗಳು ರೋಡಿ ಬರ್ತಾವೆ ಇವತ್ತು ಅದಕ್ಕೆ ದಯವಿಟ್ಟು ಎಲ್ಲರೂ ಕಾಲ ಸಹಕಾರ ಮಾಡಬೇಕಾಗಿ ಕೊಡ್ತೇವೆ ನಾವು ಎಷ್ಟು ಒಂದು ಹದಿನೈದು ವಾಹನಗಳಿದೆ ಬೀದರ್ ಜಿಲ್ಲೆಯಲ್ಲಿ ಅದಕ್ಕೆ ಈಗ ಮೂರು ದಿವಸ ಆಯಿತು ಎಲ್ಲ ಗಾಡಿಗಳು ನಿಲ್ಲಿಸ್ಬಿಟ್ಟಿದ್ದೆವು ಮನವಿ ಏನಾದರೂ ನಾವು ರೈತರಿಗೆ ಮನವಿ ಮಾಡತ್ತೇವೆ ಒಂದು ಒಂದು ಸರ್ಕಾರ ಗೋರ್ಮೆಂಟ್ ಜಿಲ್ಲಾಧಿಕಾರಿಗಳಿಗೆ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಕೊಡ್ತಾ ಇದ್ದೇವೆ ನನ್ನ ಮಂಡೆ ದಿವಸ ಅವ್ರೂ ಡಿ ಎಸ್ ಆರ್ ರೇಟ್ ಹೆಚ್ಚು ಮಾಡಿರ್ತೀರಿ ನಮ್ಮ ಬೀದರ್ ಜಿಲ್ಲಾ ಅಂತ ಹೇಳಿ ಕೊಡ್ತಾ ಇದ್ದೇವೆ ಮನವಿ ಒಂದು ಜಿಲ್ಲಾ ಪಂಚಾಯತ್ ಶಿವರಿಗೆ ಕೊಡ್ತಾ ಇದ್ದೇವೆ ಒಂದು ಜಿಲ್ಲಾಧಿಕಾರಿಗೂ ಕೊಡ್ತಾ ಜಿಲ್ಲಾಡಳಿತ ಮನವಿ ಪತ್ರ ಹೋಯ್ತು ಅಂದ್ರೆ ನಾವು ಮುಂದಿನ ಸಲ ಗೌರ್ಮೆಂಟ್ ಕೆಲಸ ಮಾಡೋದು ಬಂದ್ ಮಾಡ್ತೇವೆ ಬೇರೆ ಕಡೆ ಇಲ್ಲೇ ಮಹಾರಾಷ್ಟ್ರದಲ್ಲಿ ನೂರ ಐವತ್ತು ರೂಪಾಯಿ ರೇಟ್ ಇದಾವೆ ಇಲ್ಲಿಂದ ಇಲ್ಲಿ ಐವತ್ತು ಕಿಲೋಮೀಟರ್ ಇಲ್ಲಿ ಜೈರಾಬಾದ್ ಪಕ್ಕದಲ್ಲಿ ಮೂವತ್ತು ಕಿಲೋಮೀಟರ್ ಇದೆ ಇಲ್ಲಿ ನೂರ ಹತ್ತು ರೂಪಾಯಿ ರೇಟ್ ಇದೆ ಇಲ್ಲಿ ಉದ್ಗಿರ್ಕ್ ಹೋರಿ ಉದ್ಗಿರ್ದಾಗ ಹೋದ್ರೂ ನೂರ ಇಪ್ಪತ್ತು ರೂಪಾಯಿ ರೇಟ್ ಇದೆ ಅಲ್ಲಿ ಇವರೆಲ್ಲ ಗಾಡಿದವರು ಏನು ಮಾಡ್ತಾರೆ ಅಲ್ಲಿ ಹೋಗಿಬಿಡ್ತಾರೆ ಆಮೇಲೆ ನಾವು ಬೋರ್ ನಮಗೆ ಪ್ರೈವೇಟ್ ಬೋರ್ ಕೊರ್ಸ್ಬೇಕಾದ್ರೆ ಮತ್ತು ಯಾವುದೇ ಗೌರ್ಮೆಂಟ್ ಬೋರ್ ಕೊರ್ಸ್ಬೇಕಾದ್ರೆ ಇಲ್ಲಿ ಕೆಲಸಗಳು ಟೈಮಿಗೆ ಆಗಲ್ಲ ಹಾಗಾಗಿ ನೀರಿನ ತೊಂದರೆ ಹೆಚ್ಚಿಗೆ ಆಗ್ತದೆ ಜನರಿಗೆ ಅಂಥ ಟೈಮ್ನ ನಾವು ಕರೆಸ್ಬೇಕಂದ್ರೆ ಗಾಡಿಗಳು ಸಿಗಲ್ಲ ಯಾಕಂದ್ರೆ ಓನ್ ಗಾಡಿಗಳು ಯಾರೂ ಇಲ್ಲ ನಾವೆಲ್ಲ ಲೀಸ್ ಮೇಲೆ ತೊಗೊಂಡ್ಬರ್ತೀವಿ ಹಾಂ ಇಲ್ಲಿ ಗಂಗಾ ಕಲ್ಯಾಣದಾಗ ಹೊಡಿಬೇಕಂತಂದ್ರೆ ಮುನ್ನೂರ ಅರವತ್ತೈದು ರೂಪಾಯಿ ಮೀಟ್ರ್ ಅವ್ರು ಈಗ ಮುನ್ನೂರ ಅರವತ್ತಂದ್ರೆ ಐದುನೂರು ರೂಪಾಯಿ ನಮ್ಗೆ ಆಗ್ತಾಯಿದೆ ಮುನ್ನೂರ ಅರವತ್ತೈದು ಈಗ ವರ್ಕೌಟ್ ಇಲ್ಲ ಎಲ್ಲ ಡಿಮ್ಯಾಂಡ್ ಜಾಸ್ತಿ ಬಿಟ್ಟು ರೇಟ್ ಹೆಚ್ಚಿಗೆ ಆಗಿದೆ ಲೇಬರ್ ಚಾರ್ಜ್ ಹೆಚ್ಚಿಗೆ ಆಗಿದೆ ಹಿಂಗೆಲ್ಲ ಖರ್ಚು ಟೋಟಲಿ ಮಾಡಿದ್ರೆ ಈಗ ಏನು ಭೀ ಏನು ಏನೂ ಇಲ್ಲ ಅಲ್ಲಿ ಹಂಗಾಗಿ ಅದು ಈ ಬೋರೆಲ್ ಕೆಲಸ ನಡೆಸಬೇಕಾದ್ರೆ ಭಾಳ ಕಷ್ಟ ಆಗ್ಲತ್ತದ ಹಂಗಾಗಿ ಗಾಡಿದವ್ರೆ ನತ್ತಾರ ರೇಟ್ ಜಾಸ್ತಿ ಮಾಡಿಕೊಟ್ರೆ ನಾವು ಇಲ್ಲಿ ಮಾಡ್ತೀವಿ ಇಲ್ಲ ಬೇರೆ ಕಡೆ ಎಲ್ಲಿ ರೇಟ ಎಂ ಪಿಗೀ ಗುಜರಾತ್ ರಾಜಸ್ಥಾನ ಆ ಕಡೆ ಎಲ್ಲ ರೇಟ್ ಜಾಸ್ತಿ ಇಲ್ಲಿ ಜೈರಾಬಾದ್ ಹೈದರಾಬಾದ್ಗೆ ಹೋಗ್ತಾರೆ ಇಲ್ಲಿ ತೆಲಂಗಾಣ ಮತ್ತು ಇಲ್ಲ ಮಹಾರಾಷ್ಟ್ರಕ್ಕೆ ಹೋಗ್ತಾರೆ ಹೀಗಾಗಿ ಇಲ್ಲಿ ನಮ್ಮ ಬೀದರ್ ಡಿಸ್ಟ್ರಿಕಾಗ ಏನದ ನೀರಿನ ಸಮಸ್ಯೆ ಐತಂದ್ರೆ ಆವಾಗ ಬೋರ್ ಕೊರೆಸ್ಬೇಕಂದ್ರೆ ಗಾಡಿಗಳು ಸಿಗೋದಿಲ್ಲ ಹಾಗೆಲ್ಲ ಸಮಸ್ಯೆ ಆಗ್ತದೆ ಅಸ್ಲಿಕ್ಕೆ ಎಲ್ಲ ಜನತೆಗೆ ಏನು ಮಾಡ್ತಾಯಿದ್ವಿ ನಾವು ಒಂದು ಮನವಿ ಮಾಡ್ತೇವೆ ರೇಟ್ ನಮಗೆ ಜಾಸ್ತಿ ಮಾಡಿಕೊಡ್ರಿ ಏನು ಡೀಸೆಲ್ ನಡೀತಲ್ಲ ಡೀಸೆಲ್ ಕಿತ್ತ ಇಪ್ಪತ್ತು ರೂಪಾಯಿ ಜಾಸ್ತಿ ಮಾಡಿಕೊಡ್ರಿ ಅಂತ ನಾವು ಕಳ್ಕಳಿಯಿಂದ ಎಲ್ಲ ಜನತೆಗೆ ನಾವು ವಿನಂತಿ ಮಾಡ್ಲತ್ತೀವಿ ಈಗ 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 ಪ್ರೆಸೆಂಟ್ ಪ್ರೆಸೆಂಟ್ ಏನಿದೆ ಅಂದ್ರೆ ಎಂಬತ್ತು ರೂಪಾಯಿ ಎಪ್ಪತ್ತೈದು ರೂಪಾಯಿ ನಾವು ಮಾಡ್ತಾಯಿದ್ದೇವೆ ಡೀಸೆಲ್ ತೊಂಬತ್ತೆರಡು ರೂಪಾಯಿ ಇದೆ ಅಂದ್ರೆ ಲಾಸ್ಟ್ನಾಗಲೇ ನಾವು ಮಾಡ್ಲತ್ತಿದ್ದೆವು ಈಗ ನಾವೇನು ಏನು ಅಂತಂದ್ರೆ ಈ ಡೀಸೆಲ್ ತೊಂಬತ್ತೆರಡಿದೆ ಡೀಸೆಲ್ ಮೇಲೆ ಇಪ್ಪತ್ತು ಇಪ್ಪತ್ತು ರೂಪಾಯಿ ಜಾಸ್ತಿ ಮಾಡಿ ನೂರ ಹತ್ತು ರೂಪಾಯಿ ಕೊಡ್ರಿ ಅಂತಂದು ಕೇಳ್ತಾಯಿದ್ದೇವೆ ನಾವು ಎಲ್ಲ ಜನತೆಗೆ ನಮ್ಮ ಹೆಸರು ರಾಜರೆಡ್ಡಿ ಕುಮಾರ್ ಬೌರಲ್ಲಿ ಮಾಲೀಕರದು